ನಮಸ್ತೆ ಫ್ರೆಂಡ್ಸ್, ನೋಡಿ ಅಡಿಕೆ ತೋಟ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇದು ಒಂದು ವರ್ಷ ಒಂದೂವರೆ ವರ್ಷದ ಸಸಿಗಳು, ಮಂಗಳ ಬ್ರೀಡ್, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಆ್ಯಕ್ಚುಲಿ ಇಲ್ಲೆಲ್ಲ ಮಳೆ ಬಂದಿದೆ. ನೋಡಿ, ಅಡಿಕೆ ತೋಟದ ಮಧ್ಯೆ ತೆಂಗಿನ ಸಸಿಗಳಿದೆ. ತುಂಬ ಹಳೆ ಸಸಿಗಳು, ಎಲ್ಲ ಫಲ ಬಿಟ್ಟಿದೆ. ಮಳೆ ಬಂದಿರೋದ್ರಿಂದ ಅಡಿಕೆ ಸಸಿಗಳು ತುಂಬಾ ನಗ್ನಗ್ತಾ ಇದೆ. ನೋಡಿ, ಈ ರೈತರು ಎಂಟರಿಂದ ಎಂಟಡಿ ಸಾಲು, ಎಂಟರಿಂದ ಎಂಟಡಿ ಸಾಲಿನ ಅಂತರಿಂದ ಅಂತರದಿಂದ ಗಿಡಗಳು ನೆಟ್ಟಿದ್ದಾರೆ. ಸ್ವಲ್ಪ ವಿಶಾಲವಾಗಿದೆ. ಮತ್ತು ಮಧ್ಯದಲ್ಲಿ ಯಾವುದೇ ರೀತಿ ಅಂತರ್ ಬೆಳೆಯಾಗಿ ಯಾವುದೂ ಬೆಳೆದಿಲ್ಲ. ಸಿ ಸಿ ಟಿ ವಿ ಬೇರೆ ಇದೆ. ನೋಡಿ, ತೆಂಗಿನ ಮರಗಳೆಲ್ಲ ಫಲ ಬಿಡ್ತಾ ಇದೆ. ತೋಟ ಸುತ್ತನೂ ಅಡಿಕೆ ತೋಟಗಳು ಮತ್ತು ತೆಂಗಿನ ತೋಟ ಇದೆ. ತುಂಬಾ ಪ್ರಶಾಂತವಾಗಿದೆ. ಈ ತೋಟ ಬಂದು ಮಧುಗಿರಿ ತಾಲೂಕಿಗೆ ಸೇರುತ್ತೆ. ಅದೇ ಮಧುಗಿರಿ ಅಂದರೆ ಬೆಟ್ಟಗಳು ಜಾಸ್ತಿ ಇರೋದು, ಬೆಟ್ಟಗಳ ನಗರ ಅಂತ ಕೂಗ್ತಾರೆ. ಮಳೆಗಾಲದಲ್ಲೂ ಸ್ವಲ್ಪ ವೆದರ್ ಸ್ವಲ್ಪ ಕೂಲಾಗಿರುತ್ತೆ. ಇನ್ನು ಬಿಸಿಲು ಕಾಲದಲ್ಲಂತೂ ತುಂಬಾ ಸೆಕೆ ಇರುತ್ತೆ. ನೋಡಿ, ಅಡಿಕೆ ಗಿಡಗಳು ಎಷ್ಟು ಚೆನ್ನಾಗಿದೆ. ಎಲ್ಲ ಡ್ರಿಪ್ ಇರಿಗೇಷನ್ ಮಾಡಿಸಿದ್ದಾರೆ. ಎಂಟರಿಂದ ಎಂಟು ಅಡಿ ಸಾಲು. ತುಂಬಾ ಚೆನ್ನಾಗಿದೆ.
ಬನ್ನಿ ಹಾಗೆ ಮುಂದೆ ಹೋಗೋಣ. ಇಲ್ಲೇ ಪಕ್ಕದಲ್ಲಿ ಮಳೆ ಬಂದಾಗ ಸಣ್ಣದು ಕಾಲುವೆ ಹರಿಯುತ್ತೆ. ಸುಮಾರು ಮೂರುವರೆ ಎಕರೆ ಇದೆ ಅಡಿಕೆ ತೋಟ. ಒಂದೇ ಬೋರು. ಬೋರಲ್ಲಿ ನೀರು ಚೆನ್ನಾಗಿ ಬರ್ತಾ ಇರೋದ್ರಿಂದ ನೀರಿನ ತೊಂದರೆ ಏನೂ ಇಲ್ಲ ರೈತರಿಗೆ. ನೋಡಿ, ತೆಂಗಿನ ಸಸಿಗೆಲ್ಲ ಈ ರೀತಿ ನಂಬರ್ ಬರೆದಿದ್ದಾರೆ, ಒಟ್ಟು ಎಷ್ಟು ತೆಂಗಿನ ಮರ ಇದೆ ಅಂತೇಳಿ. ಎಲ್ಲ ಫಲ ಕೊಡ್ತಾ ಇದೆ. ಬನ್ನಿ ಹಾಗೆ ಮುಂದೆ ಹೋಗೋಣ. ಮಳೆ ಬಂದಿದೆ ಅನ್ಸುತ್ತೆ ರಾತ್ರಿ. ನೋಡಿ, ಬಾಳೆ ಗಿಡ ಹಾಕಿದ್ದಾರೆ, ಪಪಾಯ ಗಿಡ ಇದೆ, ಬಾಳೆಗೊನೆ ಬಿಡ ಬಿಟ್ಟಿದೆ.
ಜಮೀನಿನ ಸುತ್ತಲೂ ಬೇಲಿ ಹಾಕ್ಸಿದ್ದಾರೆ ಸೇಫ್ಟಿಗೋಸ್ಕರ. ಯಾವುದೇ ಕಾಡು ಪ್ರಾಣಿಗಳು ಬರಲ್ಲ, ಆದ್ರೂ ಸೇಫ್ಟಿಗೋಸ್ಕರ ಬೇಲಿ ಹಾಕ್ಸಿದ್ದಾರೆ. ಬನ್ನಿ ಹಾಗೆ ಬೋರ್ವೆಲ್ ಹತ್ರ ಹೋಗೋಣ. ತೋಟದ ಮಧ್ಯೆ ಗಾಡಿಗಳು ಓಡಾಡೋದಕ್ಕೆ ದಾರಿ ಬಿಟ್ಟಿದ್ದಾರೆ. ಬಾಳೆ, ತೆಂಗು, ಅಡಿಕೆ ಸುಮಾರು ಒಂದರಿಂದ ಒಂದೂವರೆ ಸಾವಿರ ಅಡಿಕೆ ಗಿಡಗಳು ಹಾಕಿದ್ದಾರೆ. ನೋಡಿ, ಎಲ್ಲ ತೆಂಗು ಎಲ್ಲ ಕಾಯಿ ಬಿಡ್ತಾ ಇದೆ. ಸುಮಾರು ಅರ್ಧ ಎಕರೆಯಷ್ಟು ಜಮೀನ ಹಾಗೆ ಖಾಲಿ ಬಿಟ್ಕೊಂಡಿದ್ದಾರೆ, ರಾಗಿ ಏನಾರು ಹಾಕೋದಕ್ಕೆ. ಇದು ನೋಡಿ ಹಲಸು, ಸಿದ್ದು ತಳಿ ಹಲಸು ಆಗಲೇ ಕಾಯಿ ಬಿಟ್ಟಿದೆ. ಇಲ್ಲೇ ತುಮಕೂರಿಂದ ತಂದಿರೋದಂತೆ ಇದು ಸಸಿ. ಮಾವಿನ ಗಿಡ. ಇದು ನೋಡಿ ಪನ್ನೇರಳೆ ಗಿಡ, ಸೀಬೆ ಗಿಡ ಇದೆ, ತೈವಾನ್ ಸೀಬೆ ಅಂತ ಇದು. ಜಿ ಕೆ ವಿ ಕೆಯಿಂದ ತಂದಿರೋದು ಸಸಿ ಇದು. ಮೊದಲೇ ಹೇಳ್ದಾಗೆ ಮಳೆ ಬಂದಿರೋದ್ರಿಂದ ಗಿಡಗಳೆಲ್ಲ ಸಂತೋಷವಾಗಿ ನಗ್ನಗ್ತಾ ಇದೆ. ಬನ್ನಿ ಬೋರ್ ಹತ್ರ ಹೋಗೋಣ. ಇಲ್ಲಿ ನೋಡಿ ಜಮೀನು ಸುತ್ತ ಬೇಲಿ ಹಾಕ್ಸಿದ್ದಾರೆ ಸೇಫ್ಟಿಗೋಸ್ಕರ. ನೋಡಿ ಬೋರ್ವೆಲ್ ಇದೆ, ನಾನ್ನೂರು ಅಡಿಗೆ ನೀರು ಸಿಕ್ಕಿದೆ ಅಂತೆ. ನೀರ್ದು ಮಾತ್ರ ತೊಂದರೆ ಏನಿಲ್ಲ, ನೀರು ಚೆನ್ನಾಗಿ ಬರ್ತಾ ಇದೆ. ಈಗ ನೋಡಿ ಪಕ್ಕದ ಜಮೀನವರು ಹಸುಗಳಿಗೆ ಜೋಳ ಹಾಕಿದ್ದಾರೆ.
ಸುತ್ತಲೂ ಹಸಿರಿದೆ, ತುಂಬಾ ಚೆನ್ನಾಗಿದೆ ತೋಟ. ಬನ್ನಿ ಫ್ರೆಂಡ್ಸ್, ಹಾಗೆ ಇದು ಮಳೆ ಬಂದರೆ ನೀರು ಹರ್ಕೊಂಡು ಹೋಗುತ್ತೆ. ಸಣ್ಣದು ಕಾಲುವೆ ಥರ ಇದೆ. ಅಲ್ಲಿ ಚೆಕ್ ಡ್ಯಾಮ್ ಬೇರೆ ಕಟ್ಟಿದ್ದಾರೆ, ಮಳೆ ನೀರನ್ನ ಇಂಗೋದಕ್ಕೆ, ಅಂತರ್ಜಲನ ಸುಧಾರಿಸೋಕ್ಕೆ. ಬೆಂಗಳೂರಿಂದ ಸುಮಾರು ನೂರಿಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ ಜಮೀನಿಗೆ ಬರೋದಕ್ಕೆ. ಅರವತ್ತರಿಂದ ಅರವತ್ತೈದು ತೆಂಗಿನ ಸಸಿ ಇದೆ, ಎಲ್ಲ ಫಲ ಕೊಡ್ತಾ ಇದೆ. ಬನ್ನಿ ಹಾಗೆ ಹೊರಗಡೆ ಹೋಗೋಣ. ಮಳೆ ಬಂದಿರೋದ್ರಿಂದ ಸುತ್ತಮುತ್ತ ತುಂಬಾ ಹಸಿರು ಕಾಣಿಸ್ತಾ ಇದೆ. ಜಮೀನಿಂದ ಹೊರಗಡೆ ಸುಮಾರು ಒಂದು ಎಕರೆಯಷ್ಟು ಖರಾಬಿದೆ. ಆದರೆ ಅವರು ಖರಾಬ್ನ ಬಳಸ್ಕೊಂಡಿಲ್ಲ. ಬಂಡೆ ಇರೋದ್ರಿಂದ ಏನೂ ಮಾಡೋದಕ್ಕಾಗಲ್ಲ, ಯಾವುದೇ ಬೆಳೆ ಹಾಕೋದಕ್ಕಾಗಲ್ಲ. ಅದರಿಂದ ಹಾಗೆ ಬಿಟ್ಬಿಟ್ಟಿದ್ದಾರೆ ನೋಡಿ ಬಂಡೆ. ಹ್ಞೂ ಇದೆ ನೋಡಿ ಫ್ರೆಂಡ್ಸ್, ಮಳೆ ಬಂದರೆ ಇಲ್ಲಿ ನೀರು ಹರ್ಕೊಂಡು ಹೋಗುತ್ತೆ. ಸಣ್ಣದು ಕಾಲುವೆ ಇದೆ, ಮರಳು ತುಂಬಾ ಇದೆ. ಹಳ್ಳಿಯವರೇನೆ ಬಳಸ್ಕೊತಾರೆ ಮರಳನ್ನು.
ಬನ್ನಿ ಚೆಕ್ ಡ್ಯಾಮ್ ಹತ್ರ ಹೋಗೋಣ, ನೋಡೋಣ ನೀರಿದೆಯಾ ಇಲ್ವಾ ಅಂದ್ಬಿಟ್ಟು. ನಿನ್ನೆ ಮಳೆ ಬಂದಿದೆಯಂತೆ. ಮಳೆ ಬಂದಾಗ ಈ ಕಾಲುವೆ ತುಂಬ ನೀರು ಹರ್ಕೊಂಡು ಹೋಗುತ್ತೆ ಅಂತ ಹೇಳ್ತಾರೆ. ಆದರೆ ನಮ್ಗೊಂದ್ಸಲನೂ ಸಿಕ್ಕಿಲ್ಲ. ಮಳೆ ಬರೋ ಟೈಮ್ ನಾವು ಬಂದಿಲ್ಲ ಈ ಕಡೆ. ನೋಡೋಣ ನೀರು ಇದೆಯಾ ಇಲ್ವಾ ಅಂದ್ಬಿಟ್ಟು. ಹ್ಮ್. ಇಲ್ಲ ಫ್ರೆಂಡ್ಸ್, ನೀರೆಲ್ಲ ಖಾಲಿಯಾಗಿದೆ. ತುಂಬಾ ಜೋರಾಗಿ ಮಳೆ ಬರಬೇಕು ಅನ್ಸುತ್ತೆ ಇದೆಲ್ಲ ತುಂಬೋದಕ್ಕೆ. ಈಗ ಇದು ಹರ್ಕೊಂಡೋಗಿ ಮುಂದೆ ಒಂದು ದೊಡ್ಡದು ಕೆರೆ ಇದೆ, ಆ ಕೆರೆಗೆ ಸೇರ್ಕೊಳ್ಳುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಸಂಜೆ ಸಂಜೆ ಸಮಯದಲ್ಲಿ ನವಿಲುಗಳು ತುಂಬ ಬರ್ತವೆ ಇಲ್ಲಿ. ನೋಡೋಣ ಏನಾದ್ರು ಸಿಗುತ್ತಾ ನಮಗೆ ನವಿಲು, ದರ್ಶನ ಮಾಡಿಸುತ್ತಾ ಇಲ್ವಾ ಅಂತ. ನೋಡಿ, ಕಾಲುವೆ ಪಕ್ಕ ಮರ ಗಿಡಗಳು ಬೆಳ್ಕೊಂಡಿರೋದ್ರಿಂದ ಇಲ್ಲಿ ಬಂದು ನವಿಲುಗಳು ತುಂಬ ವಾಸ ಮಾಡ್ತವೆ. ನೋಡೋಣ ಯಾವ್ದಾದ್ರು ನವಿಲು ಸಿಗುತ್ತಾ ಅಂತ. ಓಕೆ ಫ್ರೆಂಡ್ಸ್, ಮತ್ತೆ ಭೇಟಿಯಾಗೋಣ.